ಅಲ್ಲ, ಆಕಿ ಬಂಗಾರಕ್ಕೆ ಬರ್ತಾಳೆ, ಏನು ಮಾಡ್ತಾಳೆ? ಹಾಂ, ಹೋದ ತಿಂಗಳ ಕೊಟ್ಟೆ ಅನ್ಸುತ್ತೆ ಅಲ್ಲ, ಕೊಟ್ಟು ಬಂದಿಯಲ್ಲ ನೀನೇ ಹೋಗಿ. ಈಗ ಮತ್ತೆ ಬರ್ತಾಳೆ ಈಗ ಆಕಿ. ಯಾಕಂದ್ರೆ 1.5 ತಿಂಗಳಾತು ಕೊಟ್ಟೇ ಇಲ್ಲ ನಾವು ರೊಕ್ಕನ. ಏನು ನೀನು ಪಗಾರ ಚಲೋ ಹೊತ್ನ್ಯಾಗ ತೊಗೊಂಬಂದು ಕೊಡಲಿಲ್ಲ, ನಾನು ಕೊಡಲಿಲ್ಲ. ನೀನಾರು ಹೋಗಿ ಕೊಟ್ಟು ಬರ್ತೀನಿ ಅಂದ್ರೆ ನೀನು ಕೊಡಲಿಲ್ಲ. ಮನೆ ಅಲ್ಲಿ ಒದರಾಡಕತ್ತಿದ್ಲು ಹೊಲದಾಗ. ಯಪ್ಪ, ಅಸಹ್ಯ ಆಯ್ತು ಆಗ್ಬಿಡ್ತು ನನಗಂತೂ. ನೋಡು ಏನು ಮಾಡ್ತಿ. ಇಲ್ಲಿಕಂದ್ರೆ ಒಂದು ಸರ ಐತಲ್ಲ ನಿಮ್ಮ ಅವ್ವಂದು, ಆ ಊರಾಗ ಐತಲ್ಲ, ತೊಗೊಂಬಾ. ತೊಗೊಂಬಂದು ಒತ್ತಿ ಇಟ್ಟು ಯಾವಾಗ ಆಗುತ್ತೆ ನೋಡು, ಕೊಟ್ಬಿಡು. ಇಲ್ಲಾಂದ್ರೆ ಮಾರ್ತಿದ್ರೆ ಮಾರಿಬಿಡು. ಯಾವಾಗಿದ್ರು ಅದು ನಿನ್ಗೆ ಕೊಡ್ತೀನಿ ಅಂತ ಹೇಳಿಲ್ಲ, ಅದು ಚೈನಾ ಐತಲ್ಲ ನಿಮ್ಮ ಅಪ್ಪಂದು, ಹಂಗೆ ಇಟ್ಕೊಂಡು ಕುಂತಾಳೆ ನಿಮ್ಮವ್ವ. ಮಗಳು ಊರಾಗ ಕುಂತಾಳ, ಇನ್ನೇನು ಕೊಡೋದಿಲ್ಲ ಕೊಡೋದಿಲ್ಲ ಅಂತ ಕುಂತಾಳ. ಹಿಂಗೆ ನಮ್ಗೆ ಹಿಂಗೆ ಕಷ್ಟ ಐತವ, ಒಬ್ರು ರೊಕ್ಕ ಇಸ್ಕೊಂಡಿನಿ ಕೊಡು, ಒತ್ತಿ ಇಟ್ಟು ತಗೋತೀನಿ ರೊಕ್ಕ, ಆಮೇಲೆ ಬೇಕಂದ್ರೆ ನಿಂಗೆ ತಂದು ಕೊಡ್ತೀನಿ ಬಿಡಿಸಿ ಅಂತ ಹೇಳು. ನೋಡೋಣ ಕೊಡ್ತಾಳೇನು. ಹೋಬಾ ನಾಳೆ ಊರಿಗೆ.
ನಿಂದ್ರಲೇ, ಒಂದು ಸ್ವಲ್ಪ ಚಾರ ಕುಡಿತೀನಿ. ಏನು ವಟ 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 ಹಚ್ಚಿಬಿಟ್ಟಿಲ್ಲ ನೋಡಿ ನಿನ್ನ ಮಾತಿಗೆ ನೆತ್ತಿಗೆ ಹೋಗಿ ನನಗೆ ಚಾ ಆ ತಣ್ಣಗೆ ಆತಪ್ಪ ಚಾ. ಹಿಂಗೆ ಯಾವಾಗ ಮಾಡಿಟ್ಟಿದ್ಯಾ ಏನು, ತಣ್ಣಗೆ ಐತೆ ನೋಡಿ, ಗಟ ಗಟ ಕುಡಿಬೇಕನ್ಸಾತೈತಿ. ನೀನು ಅವನ ಒಂದು ಸ್ವಲ್ಪ ಕಾಸು ಕೊಡಕ್ಕೆ ಬರೋದಿಲ್ಲ ಚಾನ?
ಹ್ಞೂ, ಕಾಸಿಟ್ಟು ಎಷ್ಟೋ ತೆಗೈತಿ, ಎಷ್ಟಂತ ಕಾಸು ಬೇಕು ಹಂಗೆ. ಕಾಸು ಕ್ಯಾಸ್ ಕರ್ರಗಾಗೈತಿ. ಹಾಂ, ಗ್ಯಾಸ್ ಅಂತೂ ಹೋಗೇ ಬಿಡ್ತೈತಿ, ಒಂದು ತಿಂಗಳದಾಗ ಖಾಲಿನೇ ಗ್ಯಾಸ್. ನನ್ನ ಮಗ ನೋಡ್ರಿ ಏನೇನೇನೋ ಕೇಳಂಗಿಲ್ಲ, ಏನು ಇದ್ದಿದ್ದು ತಿಂದು ಹೋಗುತ್ತೆ. ಮಂದಿ ಮಕ್ಕಳು ಏನು ಅದು ಬೇಕು ಇದು ಬೇಕಂತ ಕೇಳ್ತಾರೆ. ಅವ ಕಾಲೇಜ್ಗೆ ಹೋದ್ರು ಒಂದಿನ ನನಗೆ ಇಂಥದ್ದು ಮಾಡಿಕೊಡುವೆ ಅಂತ ಕೇಳಂಗಿಲ್ಲ. ಹ್ಞೂ, ಬೇಸಿದಿ ಬಾ, ಕಾಸು ಕೊಡಿ ಇಟ್ಟಿಲ್ಲನ ಅಂತ ಚಂತನ ಹೊರಗಡ್ಡಾಡು. ನಾ ಮಾಡಿಟ್ಟಾಗ ಕರೆಯಾಕತ್ತಿರ್ತೀನಿ, ಆ ಸಂಗಡ ಮಲ್ಲ ನನ್ನ ಜೊತೆ ಮಾತಾಡ್ಕೊಂಡು ಕುಂತಿರ್ತಿ, ಮತ್ತೇನೈತಿ? ಮನೆ ನೆನಪಾಗಿಲ್ಲ, ಏನೋ ಆಗಂಗಿಲ್ಲ. ಮೊದ್ಲ ಊರಿಗೆ ಹೋಗು, ನಿಮ್ಮ ಅವನ ಬೇಕಂದ್ರೆ ಬರ್ತಾಳ ನೋಡು, ಕೇಳು. ಬರಂಗಿಲ್ಲ, ನಾ ಅಲ್ಲೇ ಇರ್ತೀನಿ ಅಂದ್ರೆ ಅಲ್ಲೇ ಇರಳಕ. ಯಾವ ನನಗೆ ಚೈನಾ ಕೊಡು ಅಂತೇಳಿ ಕೇಳಿ ನೈಸಾಗ ಮಾಡಿ ಇಸ್ಕೊಂಬಂದು ಒತ್ತಿ ಇಡು. ಎಷ್ಟಕ್ಕೆ ನೋಡು, ಒಂದು 30,000ಕ್ಕೆ 40,000 ರೂಪಾಯಿ ಇಡು. ಆಕಿಂದ ಎಷ್ಟು 15,000 ರೂಪಾಯಿ ಕೊಡೋದೈತೆನ, ಕೊಟ್ಟು ಬಿಡು. ಕೊಟ್ಟು ಉಳಿದಿದ್ದು ಒಂದು ಕುರಿ ತೊಗೊಂಬ, ತೊಗೊಂಬಂದು ಅದನ್ನು ಇದನ್ನ ಮಾಡೋಣಂತ. ಏನಾರು ಮಾಡಿದ್ರಾತು, ಬರೀ ಇದಾತಪ್ಪ ಕೂಲಿ ಕೆಲಸ ಮಾಡೋದು ತಿನ್ನೋದು ಇದಾತು. ಹಾಂ, ಏನಾರು ಒಂದು ದಿವಸ ಕೋಳಿನೂ ತೊಗೊಂಬ ಹಂಗೆ ಏನು.
ಹ್ಞೂ, ಹೇಳ್ತಿಲ್ಲ ನೀನು, ಕೊಡ್ಬೇಕಲ್ಲ ನಮ್ಮವ್ವ. ಇನ್ನ ಎಷ್ಟು ಹಾಡು ಆಡ್ತಾಳೆ ಯಾರಿಗೆ ಗೊತ್ತು. ಮಕ್ಕಿ ನಮ್ಮ ತಂಗಿ ಏನೇನು ಹಚ್ಚಿ ಕಲ್ಸಿರ್ತಾಳೋ ಏನೇನೋ ಯಾರಿಗೆ ಗೊತ್ತು. ಯಪ್ಪ, ನನಗಂತೂ ಸಾಕು ಸಾಕದಂಗೆ ಆಗೈತೆ ನೋಡು. ಆ ಹೊಲನ ಏನು ಬೆಳೆಯಕತ್ತಿಲ್ಲ. ನಿನ್ನ ಮಗನ ಎಲ್ಲರ ಕೆಲ್ಸಕ್ಕೆ ಹೋಗಿ ಏನಂದ್ರೆ ನಂದು ಓದೋದೈತೆ ನಂದು ಓದೋದೈತೆ ಅಂತಾನ. ಏನು ಈಗ ಸೆಕೆಂಡ್ ಇಯರ್ ಅದಾನ, ಏನು ಓದಿ ಬಪ್ಪರ್ಲೆ ಬೀಳ್ತಾನೆ, ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಸುಮ್ಮ ಎಲ್ಲರ ಕೆಲ್ಸಕ್ಕೆ ಹೋಗಂತೇಳಿ ಅಂಗಡಿಯಾಗ ಏನು ಮಾಡ್ಬೇಕು ಮತ್ತೆ?
ಜಯವ ಜಯವ, ಏನ್ ಮಾಡಕತ್ತಿ ಇಲ್ಲಿ? ಬಾ ಇಲ್ಲಿ ಹೊರಗೆ. ಯವ್ವ, ಬಂದ ಬಿಟ್ಲ. ಏನ್ ಮಾಡೋದು ಈಗ? ಹಾ, ಏನ್ ಹೇಳ್ತಿ ನೋಡಕ್ಕಿಗೆ. ನನಗಂತೂ ಏನು ಹೇಳಕ್ಕಾಗೋಲ್ಲಪ್ಪ ಯಪ್ಪ, ಒಂದ ಉರಿ ತಿರ್ತೈತಪ್ಪ ಮಾರೇನೋದು, ನನಗೆ ರಂಜಿಕ ಬರ್ತೈತಿ.
ಹಿಂಗೆ ಜೈ, ನಿನಗೆ ಹೊಡಿತೀನಿ, ಜಗಳ ಮಾಡೋಣಂತ ಜೋರು ಜೋರಾಗ. ನೀ ಜೋರಾಗ ಅಳುದು ಚಿರುದು ಮಾಡು, ಅವಾಗ ಆಕಿ ಅಂಜಿ ಓಡಿ ಹೋಗ್ಬಿಡ್ತಾಳೆ. ಹಾಂ, ಅಂಜಿ ಓಡಿ ಹೋಗ್ತೇನೋ, ನಮ್ಮ ನಾಳೆ ಬರ್ತೀನಿ ಅಂತ ಹೇಳೋಕ, ನಾಳೆ ಮುಂಜಾನೆ ಊರಿಗೆ ಹೋಗಿ ಏನಾರು ಮಾಡಿ ಸರ ತೊಗೊಂಬರ್ತೀನಿ ಅಂತ ಆಯ್ತಾ? ಮತ್ತೆ ಹೊಡಿತೀನಿ ಅಂದ್ರೆ ಜೋರು ಜೋರಾಗ ಹೊಡಿತೀನಿ ಅಂತ ತಿಳ್ಕೊಬೇಡ, ಸುಮ್ಮನೆ ಹಂಗೆ ಒದ್ದಂಗೆ ಮಾಡ್ತೀನಿ. ಹಾಂ.
ಯಪ್ಪ, ಹೊಡಿತೀನಿ ಅಂತೇಳಿ ಮನೆ ಹೊಡೆದಿಲ್ಲ, ಎಳ್ಕೊಂಡು ಬಂದು ಜೋರಾಗ ಹಂಗೆ ಹೊಡೆದು ಗಿಡ್ದಿಯಪ್ಪ, ಇನ್ನ ಮೈಯನ್ನ ಬ್ಯಾನ್ ಹೋಗಿಲ್ಲ ನಂದು. ಹಾಂ, ಸುಮ್ಮ ಹಂಗೆ ಹಿಂಗೆ ಕಾಲು ಹಿಂಗೆ ಹಿಂಗೆ ಒದ್ದಂಗೆ ಮಾಡಷ್ಟ.
ಹ್ಞೂ ಹ್ಞೂ ಆಯ್ತಾ.
ಯವ್ವ, ನನಗೆ ಹೊಡಿತಾನ್ರೇ, ಬರ್ರೇ ನೋಡ್ರಿ ಇಲ್ಲಿ ನಾನು ಹೆಂಗೆ ಹೊಡಿತಾನ. ಯವ್ವ, ನಾನಂತ ಅವ್ರ ಮನೆಗೆ ಹೋಗ್ತೀನಿ. ಬಿಟ್ಟು ನನ್ನ ಹಾಟೆ, ನೀನು ಹಿಂಗೆ ಹೊಡ್ಯಾಕತ್ತಿ ಅಂದ್ರೆ ನಾನಂತ ಅವ್ರ ಮನೆಗೆ ಹೋಗ್ತೀನಿ.
ಏಯ್, ಹಡ್ಬಿಟ್ಟು ಹಾಟಿ ಅದು ಅನ್ನಕ್ಕೆ ಹೋಗ್ಬೇಡ, ಸುಮ್ಮಳು ಅಷ್ಟೇ. ಹಾಂ, ನೀನು ಮತ್ತೆ ನಿನ್ನ ಜೋರು ಕಂಡು ಬೀಳ್ತಾ ನೋಡಿ ಏಟು. ನಿನಗೆ ಸೀರೆ ಬೇಕಾ ಸೀರೆ? ಹಾಂ, ಎಲ್ಲಿಂದ ತಂದ್ಕೊಡ್ಲಿ ಸೀರೆನ? ಹಾಂ, ಅಲ್ಲಿ ಬಂಗಾರ ಹಾಕೊಂಡು ರೊಕ್ಕ ಕೊಡೋದೈತಿ, ಅದ್ರ ಸಂಬಂಧ ಓಡಾಡಕತ್ತೀನಿ ನಾನು. ಸೀರೆ ಬೇಕಂತೀಗಿ ಸೀರೆ ಎಷ್ಟಂದ್ರೆ ತಗೋತಿ ಸೀರೆನ? ಹಾಂ.
ಯವ್ವ, ಹೆಂಗೆ ಹೊಡಿತಾನ್ರಿ, ಯಾರು ಇಲ್ಲೇನ್ರಿ ಕೇಳೋರು, ಬರ್ರೇ ಯವ್ವ.
ಈ ಥರ ಅದೃಷ್ಟ ನನಗೆ ಯಾವಾಗ ಬರ್ಬೇಕು? ಹಾಂ, ನಮ್ಮ ಡುಮ್ಮಿಗೆ ಹೊಡ್ಯಾಕ ಇಷ್ಟು ಅದೃಷ್ಟ ಭಗವಂತ ನನಗೆ ಯಾವಾಗ ಕೊಡ್ತಾನಪ್ಪ ದೇವ್ರೇ. ಇವನ್ ಕಡೆ ಒಂದು ಸರಿ ಟ್ರೈನಿಂಗ್ ತಗೋತೀನಿ ಅಂದ್ರೆ.
ನೋಡ ಬಂಗಾರಕ್ಕ, ಹಬ್ಬ ಬಂದು ಇನ್ನ ಒಂದ್ ಸೀರೆ ತಗೋತೀನಪ್ಪ ಹಬ್ಬಕ್ಕಂದ್ರ ನಾಯಿ ಹೊಡ್ದಂಗೆ ಹೊಡಿತಾನೆ, ಏನೋ ನಿನ್ ರೊಕ್ಕ ಕೊಡೋದೈತೆ ಅಂತ ಅದ್ರ ಸಂಬಂಧ ಓಡಾಡಕತ್ತೀನಿ, ಎಲ್ಲಿಂದ ತರ್ಲಿ ಅಂತಂದು ಹೆಂಗ್ ಹೊಡ್ದ ನೋಡ ಬಂಗಾರಕ್ಕ, ಹೆಂಗ್ ಹೊಡ್ದಾನ ಯವ್ವ. ನಾ ಅಂದ್ರೆ ನನ್ನ ತವ್ರ ಮನೆಗೆ ಹೋಗ್ತೀನಿ ಯವ್ವ.
ಮೂರ್ತಿ, ಹಂಗೆಲ್ಲ ಹೆಣ್ಮಕ್ಳು ಹೊಡಿಬಾರ್ದಪ್ಪ, ಚಲೋ ಅಲ್ಲದು. ಹಾಂ, ಏನು ಕೇಳ ಒಂದು ಸೀರೆ, ಒಂದು ಸೀರೆ ತೊಗೊಂಬಂದು ಕೊಟ್ಟರೆ ಮುಗಿತೈತಪ್ಪ.
ಗೌಡ್ರ, ನೀವು ಹಂಗೆ ಅಂತೀರಿ, ಅದ ಸೀರೆ ರೊಕ್ಕನ ನಿಮ್ಮದು ಬಡ್ಡಿ ಕೊಟ್ರೆ ನಮ್ಗೆ ಬಡ್ಡಿ ಮುಟ್ಟುತ್ತೆ. ಈಗ ಅದ್ರ ಸಂಬಂಧ ಅಡ್ಡಾಡಕತ್ತೀನಿ. ಆ ಹುಡುಗನ ಸಾಲಿ ಖರ್ಚು ಏನು ಮಾಡಲಿ ಹೇಳು, ಅವನು ಸೆಕೆಂಡ್ ಇಯರು. ಹಾಂ, ಈ ಬಿಟ್ಟು ಎಲ್ಲಾರ ಒಂದು ಕೆಲ್ಸಕ್ಕೆ ಹೋಗಂದ್ರೆ ಹೋಗಕ್ಕೆ ರೆಡಿ ಇಲ್ಲ. ಇಲ್ಲಪ್ಪ ನಾ ಓದ್ತೀನಿ ನಾ ಓದ್ತೀನಿ ಅಂತಾನೆ. ಏನು ಮಾಡಲಿ? ಹಾಂ, ಬಂಗಾರ ಯಾಕರ್ದು ರೊಕ್ಕ ಕೊಡಬೇಕು, ಯಾಕಂದ್ರೆ ಅವರು ವಿಶ್ವಾಸದಿಂದ ಕೊಟ್ಟಿರ್ತಾರೆ, ನಾವು ಹಂಗೆ ವಿಶ್ವಾಸದಿಂದ ಕೊಡ್ಬೇಕಲ್ಲ. ಇಲ್ಲಿಕಂದ್ರೆ ಪಾಪ ಅವ್ರಿಗೇನು ಇದನ್ನ ಇಲ್ಲ, ಅವ್ರು ಕಷ್ಟ ಬಿದ್ದ ದುಡಿದು ತೊಗೊಂಬಂದು ಕೊಟ್ಟಾರ ನಮಗೆ, ನಾವು ಕೊಡ್ಬೇಕಲ್ರಿ ಗೌಡ್ರ ನಿಮ್ಮದು ರೊಕ್ಕನ. ಹಾಂ, ಹಾಗೆಲ್ಲ ಇದನ್ನು ಮಾಡಬಾರ್ದು. ಎಷ್ಟೊತ್ತಿದ್ರು ಬಂಗಾರಕ್ಕ ಏನು ಚಿಂತೆ ಮಾಡಬೇಡ್ರಿ, ನಾ ಏನು ಕೊಡ್ತೀನಿ ನಿಮ್ಮ ರೊಕ್ಕನ, ನಾಳೆಗೆ ಹೋಗ್ತೀನಿ, ಹೋಗಿ ತೊಗೊಂಬಂದು ಕೊಡ್ತೀನಿ ಅಂತ ನೀವೇನು ಹೊಳೆ ಮುಳೆ ಬಂದು ಒದರಾಡಬೇಡ್ರಿ. ಯಾಕಂದ್ರೆ ಆಜು ಬಾಜು ಮನೆಯವರು ಆಡ್ಕೋತಾರೆ ನಮ್ಮ ಬಗ್ಗೆ, ಈಕಿ ಇಂಥದ್ರಾಗ ಸಿರಿ ಕೊಡ್ಸಂತ ಎಲ್ಲಿಂದ ಕೊಡ್ಸನ್ ಹೇಳ್ರಿ ನೀವರ.
ಮೂರ್ತಿ, ನೀನು ಹಿಂಗೆ ಜಯಾಗ ಹೊಡಿಬಾರ್ದಪ್ಪ. ನೀವು ಹೊಡಿದ್ ನೋಡೇ ನಾವೀಗ ವಾಪಸ್ ಹೊಂಟೇವಿ. ಇಬ್ರು ರೊಕ್ಕ ಸಂಬಂಧ ಜಗಳಾಡಕತ್ತೀರಿ. ಈಗ ನಿಮ್ಮ ಕಡೆ ರೊಕ್ಕನೂ ಇಲ್ಲ, ಈಗ ನಾವು ಗಂಟು ಬಿದ್ರು ನೋಡು ಮೂರ್ತಿ, ನೀ ಭಾಳ ವಿಶ್ವಾಸಿಕ ಅಂತ ನಿಮ್ಮ ಮಾತಿನ ಮ್ಯಾಗ ಗೊತ್ತಾತು. ಹೋಗಿ ನೀ ಎಲ್ಲಿ ಇಸ್ಕೊಂಬರ್ತಿ ಏನು ಮಾಡ್ತಿ ಗೊತ್ತಿಲ್ಲ. ನಮಗಂತೂ ಈ ಸರಿ ಅಸಲು ಬಡ್ಡಿ ಎರಡು ಕೊಟ್ಬಿಡಪ್ಪ, ಯಾಕೆ ನಾವು ಬೋರ್ ಹಾಕ್ಸ್ಬೇಕು ಇನ್ನೊಂದು ಹೊಲಕ್ಕೆ, ಅದ್ರ ಸಂಬಂಧ ನಮಗೂ ಭಾಳ ಅರ್ಜೆಂಟ್ ಐತಿ. ಈಗ ನಾನು ನೀ ಕೊಡುತನ ನಾನು ಹೊಕ್ಕಿರ್ಲಿಲ್ಲ. ಇಬ್ರು ಜಗಳಾಡಕತ್ತೀರಿ, ಇದು ಹೊಡ್ಸ್ಕೊಂಡು ಮ್ಯಾತಗಾಗೈತೆ, ಅವ್ರು ನೋಡಿ ಹೊಂಟಿನ. ಏನಪ್ಪ ಮರ್ಯಾಕ ಹೋಗ್ಬೇಡ.
ಬಂಗಾರಕ್ಕ, ನೀವು ವಿಶ್ವಾಸದಿಂದ ನಮ್ಗೆ ಕೊಟ್ಟಿರಿ ಅಂದ್ರೆ ನಾವು ಅಷ್ಟೇ ವಿಶ್ವಾಸದಿಂದ ನಿಮ್ಗೆ ವಾಪಸ್ ಕೊಡ್ಬೇಕಲ್ವ? ಹೌದಿಲ್ಲ, ಕೊಡ್ತೀನಿ ಅಂತ ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಅಂದರೂ ಭಾರಿ ಜೋರದಿ ಬಿಡಪ್ಪ. ಈಗ ಸಂಜೆಕ ಸಿಗು, ಹಾಂ, ಸ್ವಲ್ಪ ಮಾತಾಡ್ಬೇಕು ನಿನ್ನ ಜೊತೆ.
ಯಾಕ ಎದ್ರ ಸಂಬಂಧ ಮೂರ್ತಿ ಜೊತೆ ಮಾತಾಡೋದೈತಿ ನಿಂದು ಏನ್ ಕೆಲಸ? ಹಾ, ನನ್ನ ಮುಂದೆ ಹೇಳಿ ಆಮೇಲೆ ಮೂರ್ತಿ ಜೊತೆ ಮಾತಾಡ್ಬೇಕು. ಹಾ, ನಡಿ ಈಗ ಮುಂದಿನ ಮನೆಗೆ ಹೋಗ್ಬೇಕು.
ಇದೇನಾ ಬಂಗಾರಿ ನೀಡಿಸ್ಕೊಳ್ಳೋರ್ಗೈತೆ ನಾ ಮುಂದಿನ ಮನೆಗೆ ಹೋಗ್ಬೇಕಂತೀಯಲ್ಲ, ಇದೇನು ಕರ್ಮ ಬಂತೋ ಮಾರಾಯ. ನನಗಂತೂ ನಾವು ರಾಜ ಊರಿಗೆ ಹೋಗಿ ನನಗಂತೂ ಸಾಕು ಸಾಕದಂಗೆ ಆಗಿಬಿಟ್ಟೈತೆ ನೋಡು. ನಿನ್ನ ಜೊತೆ ಬಿಸಿಲಾಗ ಅಡ್ಡಾಡಕ ಬೇಸರ ಆಗೈತೆ ನನಗೆ.
ಹೆಂಗಿತ್ತು ನನ್ನ ನಾಟಕ? ಆ ನಾನು ಸಿನಿಮಾದಾಗರ ಇಲ್ಲಿ ಕಂದ ಧಾರಾವಾಹಿ ಒಳಗೆ ಸೇರಿದ್ನಿ ಅಂದ್ರೆ ಎಷ್ಟು ಚಂದ ನಾಟಕ ಮಾಡ್ತಿದ್ನಲ್ಲ ನಾನು. ಯವ ಯವ ಯವ, ನನ್ನ ನಾಟಕ ಮಾಡೋದು ನೋಡಿ ನೋಡಲಿ ಬಂಗಾರಕ್ಕನ ಫುಲ್ ಇದಾಗ್ಬಿಟ್ಲು, ಕರೆ ಕರೆ ಅಂತ ತಿಳ್ಕೊಂಬಿಟ್ಲು. ನನಗೂ ಎಲ್ಲರ ಧಾರಾವಾಹಿ ಒಳಗೆ ಸೇರಿಸ್ರಿ ಯಾರಿಗಾರ ಹೇಳಿ ಕೇಳಿ.
ಅಯ್ಯಯ್ಯಯ್ಯಯ್ಯ, ಎಷ್ಟು ಚಂದ, ಎಂತ ಅಂದ ಎಂತ ಚಂದ ಜೈಯಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಷ್ಟು ಚಂದದಿ, ಆಹಾ. ನೀನು ನೋಡೋಣ ಅಲ್ಲಿ ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲರೂ ಅಯ್ಯೇ ಇಂಥ ಫಿಗರ್ ಎಲ್ಲಿ ನೋಡೇ ಇಲ್ಲ ನೋಡಂತ ತೊಗೊಂಡ ಬಿಡ್ತಾರೆ ಹಂಗೆ. ಏ ನಿನ್ನವನ ಮಾರಿ ನೋಡ್ಕೋ ಹೋಗ, ಅಲ್ಲಿ ಮೊದಲು ರೊಟ್ಟಿ ಬಿಡಿ, ಅಲ್ಲಿ ನೋಡೋದು ಇದನ್ನ ತಂದಿಯಲ್ಲ ಪಲ್ಯ ಅದು ಸೋಸ, ನಾ ಹೋಗ್ತೀನಿ ಹೊಲಕ್ಕೆ. ನಿನ್ನ ಧಾರಾವಾಹಿ ಅಂತ ಧಾರಾವಾಹಿ ಮಕ್ಕದಕ್ಕೆ.
ಯಾವ ನಾ ಕಾಲೇಜ್ಗೆ ಹೋಗ್ತೀನಿ, ಬುತ್ತಿ ಕಟ್ಟಿಟ್ಟಿ ಏನಿಲ್ಲ
ರೀ? ನಮ್ಮ ಮಗ ಎಷ್ಟು ಚಂದ ಅದ ನೋಡ್ರಿ ಹಂಗೆ. ಅಯ್ಯೇ, ಅವ್ನ ಕಲರ್ ನೋಡ್ರಿ, ನನ್ನ ಕಲರ್. ಅವ್ನ ಮೂಗ್ ನೋಡು, ನಂದ ಮೂಗು ಎಷ್ಟು ಚಂದ ಅದ ನೋಡು. ಕಾಲೇಜಾಗ ಎಲ್ಲರೂ ಹುಡುಗಿಯರು ನನ್ನ ಮಗನ ಲೈನ್ ಹೊಡಿತಾರೆ, ಹೌದಿಲ್ಲ ಪ್ರವೀಣ?
ಯವ್ವ, ನನಗಿಂತ ಭಾರಿ ಭಾರಿ ಚಂದನವ್ರು ಅದಾರ. ಹಾಂ, ಗಾಡಿ ತೊಗೊಂಡು ಬರ್ತಾರೆ, ಅಂಥವ್ರನ್ನೆಲ್ಲ ನೋಡ್ತಾರೆ ಹುಡುಗಿಯರು, ನಮ್ಮಂಥವ್ರು ನೋಡ್ತಾರನ. ನಾನು ದಿನ ಅದ ಅನ್ನ ಚಿತ್ರಾನ್ನ ಅನ್ನ ಸಾರು ರೊಟ್ಟಿ ಪಲ್ಯ ಇಂಥ ತೊಗೊಂಡು ಹೋಗ್ತೀನಿ. ಯಾರು ನಮ್ಮನ್ನು ಇದನ್ನು ಮಾಡಂಗಿಲ್ಲ.
ಯಪ್ಪ, ನನಗೆ 100 ರೂಪಾಯಿ ಕೊಡು. ಯವ್ವ, ನೀ ಡಬ್ಬಿ ಕಟ್ಟಿನ ಜಲ್ದಿ ಕೊಡವ, ಹೋಗ್ಬೇಕು, ಹೊತ್ತಾಗುತ್ತೆ.
ಯಪ್ಪ, ಏನಾರು ಹೇಳು ನನಗೆ ನೀನ ಚಂದ. ಆಯ್ತು, ತೊಗೊಂಬರ್ತೀನಿ ನಿಂದ್ರು. ಅದು ಏನದು ಚೀಲನ ತೊಗೊಂಬಂದು ಕೊಡ್ತೀನಿ, ತೊಗೊಂಡು ಹೋಗು. ತಗೋ, ಇದು ನಿನ್ನ ಕಾಲೇಜ್ ಬ್ಯಾಗ್ನ ಇಲ್ಲ, ಅದ್ರ ಇಟ್ಟಿ ನೋಡಿ, ತೊಗೊಂಡು ಹೋಗು.
ನಾನು ಕೆಲ್ಸಕ್ಕೆ ಹೋಗ್ತೀನಿ.
ಯವ್ವ, ಬಟ್ಟೆ ಎಷ್ಟು ಕೊಂಡದಾವು, ಬಟ್ಟೆ ಇರೋ ತೊಗೊಂಡು ಹೋಗ್ತೀನಿ ಯಾವಾಗ ಹೊತ್ತಾಗುತ್ತೆ. ಅಯ್ಯ, ಜೈ ಬಂದ ಬಿಟ್ಟಾಳ ನೋಡು, ನಮ್ಮನ್ನ ಕರೆದೇ ಇಲ್ಲ. ಹೆಂಗ್ ಬಂದ ಒಬ್ಬೇಕೆ? ಹಾ ಹೌದು ನೋಡ ಆಶಿ, ಹೆಂಗ್ ಬಂದಾಳ? ಹಾ, ಪದ್ದಿಗೆ ಏನಾರು ಹೇಳಿರ್ಬೇಕು, ಅದಕ್ಕೆ ಪದ್ದಿ ಕೈ ಆಡಿಸ್ಕೊಂಡು ಹಂಗ ಬಂದ, ಮಾತಾಡ್ಕೊತ ಕುಂತ್ರ ಆಯ್ತು ಅಂತಂದು. ನನಗೆ ಗೊತ್ತೇ ಇಲ್ಲ ಯವ್ವ, ಅಲ್ಲೇ ಬಾಜು ಮನ್ಯಾಗ ಅದಾಳ ಅಂದ್ರೆ ಏನು ಹೇಳಂಗಿಲ್ಲ ನೋಡು. ಬಡ ಬಡ ಬಂದು ಹೆಂಗೆ ಒಗ್ಯಾಕತ್ತಾಳ, ಒಂದ್ ಸ್ವಲ್ಪ ಹೇಳ್ಬೇಕಿಲ್ಲ. ಹಾ, ನನಗೂ ಬ್ಯಾಸರ ಆಗೈತಂತ ನೀವು ಇಬ್ರು ಹೋಗುದು ನೋಡಿ ಬಂದೆ ನಾನು ನಿಮ್ಮ ಜೊತೆಗೆ. ನೀವು ನೋಡಿದ್ರೆ ನಾನು ಹೇಳ ಅದಕ್ಕೆ ಕೈ ಬೀಸ್ಕೊಂತ ಬಂದೀನಿ ಅಂತ. ಇಲ್ಲಿ ಏನಾರು ಸ್ವಲ್ಪ ಅದು ಇದು ಮಾತಾಡ್ತಿರ್ತೀರಿ, ನನಗೂ ಟೈಮ್ ಪಾಸ್ ಆಗುತ್ತಂತ ಬರ್ತೀನಿ ಅಷ್ಟೇ. ಜೈ, ಏನೊಂದಿಟ್ಟು ಹೇಳಿಲ್ಲ ಬಿಡವ, ಹಂಗ ಬಂದಿ? ಹಾ, ಅಯ್ಯ, ನೀವು ಬರ್ತಿದ್ರೇನ? ನನಗೇನು ಗೊತ್ತಾಯವ, ನಿನ್ನೆ ನೀರು ಬಿಟ್ಟಿದ್ನಲ್ಲ, ಅಲ್ಲೇ ಮನೆ ಮುಂದೆ ಒಗೆದು ಹಾಕ್ತೀರನ ಅಂತ ಅನ್ಕೊಂಡಿದ್ದೆ ನಾನು. ನಮ್ಮ ಭಾಳ ಇದೆ 3-4 ದಿನದ, ಅದಕ್ಕೆ ಬಂದೆ ನಾನು. ಹಾಂ, ನೀ ನನ್ನ ಮಗನು ಭಾಳ ಅದಾವ ಬಟ್ಟೆ, ಟೀ ಶರ್ಟು ಅವು ಇವು, ಅದಕ್ಕೆ ತೊಗೊಂಬಂದೆ. ಇಲ್ಲೇ ಸ್ವಚ್ಛ ಅಕ್ಕವು, ಇನ್ನೇನು ಅಲ್ಲಿ ಮನೆ ಮುಂದೆ ಸ್ವಚ್ಛ ಆಗಿಲ್ಲ ಅಂತ ಬಂದೆ. ನೀವು ಬರ್ತೀರಲ್ಲ ಅನ್ಕೊಂಡಿದ್ದೆ ಯವ್ವ. ಹಾಂ, ಚಲೋ ಆತಾ, ಬರ್ರಿ. ಭಾಳ ಅದಾವ ಅಲ್ಲಿ. ಅಯ್ಯ, ನಾನು ಬಟ್ಟೆ ಅಲ್ಲೇ ಇಟ್ಟಿ ನೋಡ, ನೀನು ಸ್ವಲ್ಪ ನೆನ್ಸು. ಹಾಂ, ನನಗೂ ಬ್ಯಾಸರ ಆಗೈತಿ ಯವ್ವ, ಮುಂಜಾನಿಂದ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗೈತಿ. ಅಲ್ಲೇ ಅದ ಸ್ವಲ್ಪ ನೆನ್ಸು ಅಲ್ಲೇ <laughs> ಬಂದ್ಬಿಡು. ಹಾಂ, ಬೇಸಿದೆಯಾ? ನಮ್ಗೇನು ಬ್ಯಾಸರ ಆಗಿರಂಗಿಲ್ಲ, ನಮಗೂ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗೈತೆವ. ಬಾ, ಏ ಒಗಿ ಬಾ, ನಾ ಆ ಕಡೆ ಕುಂದಿರ್ತೀನಿ, ನಾನು ನೀನು ಸೇರೆ ಒಗೆದು ಹಾಕಿಬಿಡು. ಹಾಂ, ಬಂದ್ಬಿಟ್ಲು. ಬಂಗಾರಕ್ಕೆ ಬಂದಂಗಾಗಿತ್ತು ಮನೆಗೆ. ಆಕಿನ ಗಂಡ ಬಂಗಾರಕ್ಕ ಇಬ್ರು ಕೂಡಿ ಬಂದಂಗಾಗಿತ್ತು. ಎದಕ್ ಬಂದಿದ್ರು? ಊಟ ಕರೆಯಕ್ ಬಂದಿದ್ರು, ಹೋಳಿಗೆ ಮಾಡ್ಯಾರಂತ. ಇಬ್ರು ಗಂಡ ಹೆಂಡತಿ ಮಗ ಬಂದು ಊಟ ಮಾಡ್ಕೊಂಡು ಹೋರೇವ ಜಯಕ್ಕ ಬರ್ರಿ ಅಂತೇಳಿ ಗಂಡ ಹೆಂಡತಿ ಇಬ್ರು ಕರೆಯಕ್ ಬಂದಿದ್ರು ಮನೆಗೆ. ನೀನು ಕರೀಲಿಲ್ಲನ? ಅಯ್ಯ, ನೀ ಏನು ಕೇಳಿದ್ರ ಈ ಪರಿ ಅರ್ಥ ಅಂತನ ಬರ್ತೀಯಲ್ಲ, ಎದಕ್ ಬಂದಿದ್ರ ಅಂತ ಕೇಳಿದ್ದೆ, ಯಾಕೆ ಕೇಳಬಾರ್ದಾಗಿತ್ತನ? ನಾನು ಕೇಳಬಾರ್ದಾಗಿತ್ತಂತ ಅನ್ಲಿಲ್ಲ. ಎದಕ್ ಬಂದಿರೋ ನೀನು ಗೊತ್ತಿರಂಗಿಲ್ಲ, ಏನು ಹೊಸ್ದಾಗೇನ? ಬಡ್ಡಿ ಕೇಳಕ್ ಬಂದಿದ್ಲು. ಏನ್ ಗೊತ್ತಿಲ್ಲ ಅಂತ ಹರಿದ್ ಮಳಿಗೆ ಕೇಳಕ್ ಬಂದಿಯಲ್ಲ. ಯವ್ವ, ಸಾಕ್ ಬಿಡ್ರೆ, ಇಲ್ಲಿ ಜಗಳ ಮಾಡಕತ್ರೆ, ಎಲ್ಲಿ ನೋಡಿದ್ರೆ ಬರೀ ಜಗಳನಲ್ಲ. ಮಲ್ಲಮ್ಮ, ನೀನ್ ಯಾಕೆ ಜಗಳ ಆಡಕತ್ತಿದ್ರಿ ರಾತ್ರಿನಾಗ ಅಂತ ಪರಿ? ಯಾರು ಮಲ್ಲಮ್ಮಕ್ಕನ ಮನೆ ಜಗಳ ನಡೆದಿತ್ತಾ? ಅಯ್ಯ, ನನಗೆ ಗೊತ್ತೇ ಇಲ್ಲಲ್ಲ. ಹಾ, ಅಂತ ಪರಿ ಕೇಳೋರಂಗ್ ಜಗಳ ಮಾಡಿದ್ರ? ಯವ್ವ, ತಾಯಿ ಹಡ್ದವ, ನಮ್ಮ ಮನ್ಯಾಗ ಅಲ್ಲ, ಆಕಿ ರಂಗವ್ರ ಮನ್ಯಾಗ. ಹಾ, ಆಕಿನ ಗಂಡ ಹುಯಿ ಅಂತ ಹೇಳಿ ಕುಡ್ದು ಬಂದ ಹೊಡ್ಯಾಕತ್ತಿದ್ದ. ಆ ಮಗಳಿಗೆ ಆಕಿಗಿ ಮತ್ತೆ ಸಾಮಾನು ಎಲ್ಲ ಬಿಸಾಡಿ ಒಗ್ಯಾಕ ಹೊಡ್ಯಾಕತ್ತಿದ್ದ. ಅದಕ್ಕೆ ನಾ ಹೋಗಿ ನನ್ನ ಗಂಡ ನಾ ಇಬ್ರು ಕೂಡ ಹೋಗಿ ಬಿಡ್ಸಾಕತ್ತಿದ್ದೆ. ಏ, ನಮ್ಮ ಮನ್ಯಾಗ ಅಂತ ತಿಳ್ಕೊಂಡೆ ನೀನು? ಆಶಿ, ಇನ್ನೊಂದು ವಿಷಯ ಗೊತ್ತೈತೆ ನಿನಗೆ? ಹಾ, ಏನದು? ನನಗೆ ಗೊತ್ತಿಲ್ಲವ, ನೀ ಹೇಳಿದ್ರೆ ಗೊತ್ತಾಗುತ್ತ. ನಾ ಹೇಳ್ತೀವ, ನೀವು ಯಾರ ಮುಂದೆ ಹೇಳಬಾರ್ದು ನೋಡು. ನೀ ಹೇಳಂಗಿಲ್ಲ ಅಂದ್ರೆ ನಾ ಹೇಳ್ತೀನಿ. ಯಾವ ಜೈ, ನನಗೆ ಎಲ್ಲ ಗೊತ್ತೈತಿ, ನೀನು ನಾಟಕ ಮಾಡೋದು ಬಿಡು, ನಾವೇನು ಯಾರ ಮುಂದೆ ಹೇಳಂಗಿಲ್ಲ. ಮೊದಲ ಹೇಳು, ಹೇಳಾರ್ದನ ಹೇಳಿ ನಮ್ಮ ತಲೆಯಾಗ ಹುಳ ಬಿಟ್ಟು ಮೋಜ್ ನೋಡ್ತಾ ಹೇಳು ಸಾಕು, ದಿಮಾಕ್ ಮಾಡಬೇಡ. ನಾ ಏನು ಮಾಡೇನಿಲ್ಲ ದಿಮಾಕ್? ಬಂದ್ಬಿಟ್ಲು, ನಾ ಏನು ಹೇಳಂಗಿಲ್ಲ, ಹೋಗು. ಯವ್ವ ಹೇಳ, ಆಕಿಂದೇನು ಹಿಡ್ತಿ, ಏನಾಯ್ತು ಹೇಳು, ಯಾರ ಮನೆ ಸುದ್ದಿ? ಯವ್ವ, ಅದ ನೀನ ಆಕಿ ಮಲ್ಲಿಕಾ, ಹಾಂ ಇವ್ರ ಮನೆಗೆ ಕೆಲ್ಸಕ್ಕೆ ಬಂದಾಳ. ಯವ್ವ ಬಿಡವ, ಎಲ್ಲಿ ಹೇಳಿ ಮತ್ತು ಪದಿಂ ಬಯಾಗ ಮಾತಿಂದ್ರಂಗಿಲ್ಲ, ಎಲ್ಲಾರ ಮುಂದೆ ಹೇಳ್ಕೊತ ಬಂದಂದ್ರೆ ಹಿಂದಾಡ್ ಬಂದು ನನಗೆ ಹೊಡೆದಾರು. ಯವ್ವ, ನಾ ಹೇಳಂಗಿಲ್ವ.
ಆಶಿ, ಸ್ವಲ್ಪ ಸರಿತೇನೆ ಇಲ್ಲಿ? ಏ, ನಿನ್ನಷ್ಟಕ್ಕೆ ನೀ ಏನಂತ ತಿಳ್ಕೊಂಡಿ? ಹಾ ಹಾ, ಹೇಳೋದು ಅರ್ಧಂಬರ್ಧ ತಲೆ ಹುಳ ಬಿಡ್ತಿ. ಹಾ, ಮತ್ ನಾ ಹೇಳಂಗಿಲ್ವ? ಹಾ, ನೀವು ಯಾರ ಮುಂದೆ ಹೇಳ್ತೀರವ? ಪದ್ದವ ಎಲ್ಲಾರ ಮುಂದೆ ಹೇಳ್ತಾಳವ ಅಂತ ಯಾಕೆ ಹೇಳಿ ಬೊಗಳ್ತಿ ನೀನು? ಹೇಳೋದನ್ನ ಬಿಟ್ಟು ಸುಮ್ಮ ಕುಂದಿರ್ಬೇಕು ನಿಮ್ಮ ಮನ್ಯಾಗ ನೀನು. ಇಲ್ಲ ನಾಲ್ಗಿ ಒಳಗಿಟ್ಕೊಂಡು ಕುಂದಿರ್ಬೇಕು. ಅದನ್ನ ಬಿಟ್ಟು ಅರ್ಧಂಬರ್ಧ ಹೇಳಿ ಹಿಂಗೆ ಕುಂದ್ರದಲ್ಲ. ಏನ್ ಬೇಕಾಗ್ಯಾವನ ನೀನು? ತುಳ್ದಾ ಬಿಡ್ತೀನಿ ಮತ್ತೆ. ಪದೇ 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 ನನ್ನ ಹೆಸರು ತಗೊಂಡು ಪದ್ದಕ್ಕೆ ಯಾರ ಮುಂದೆ ಹೇಳ್ತಾಳ, ಪದ್ದವ ಯಾರ ಮುಂದೆ ಹೇಳ್ತಾಳ ಅನ್ನೋದಾದ್ರೆ ನೀನ್ ನೋಡಿನ ಆ ಸ್ಕೂಲ್ ಅದಲ್ಲ, ಕಿತ್ತಿ ಕೈಯಾಗ ಕೊಟ್ಟು ಬಿಡ್ತೀನಿ. ಅದ್ದಿ, ನೋಡಿಲ್ಲಿ ಮಲ್ಲಿ, ನೋಡಿಲ್ಲಿ ಹೆಂಗ್ ಹೊಡದ್ಲು. ಯವ್ವ, ನವ ಯವ್ವ, ಮನ್ಯಾಗ ಸುಮ್ ಕುಂದ್ರ ಬಿಟ್ಟು ಇಲ್ಲಿ ಬಂದು ಹೊಡ್ಸ್ಕೊಳಂಗಾತು. ಹೆಂಗ್ ಎದುರ್ಸ ಬಂದು ಹೊಡಿತಿಲೇ ಜೈ? ಇಲ್ಲ, ಕಾಲಾಗ ಹಾಕು ತುಳಿತಿ ಅಂತ ಹೇಳ್ತಿಯಲ್ಲ, ನಾನು ನೀ ತುಳಿತನ ನಾನು ಸುಮ್ ಕುಂದ್ರಬೇಕನ? ಅದಕ್ಕೆ ಹೊಡೆದೆ. ನೀ ತುಳಿದಿ ಯಾಕೆ? ನಾನು ಒಂದೆರಡು ಬಿಟ್ನೆ ಅಂದ್ರೆ ಕಾಲನ್ನು ಹೋಗುತ್ತಾ ಕಣ್ಣನ್ನು ಹೋಗುತ್ತಾ. ನೋಡಿಲಿ ನೋಡಿಲಿ, ನನ್ನ ಕಣ್ಣು ಹೆಂಗಾತು ನೋಡಿಲಿ. ನೀನ್ ತುಳ್ದ ಬಿಡ್ತೀನಿ ನಿಂದ್ರ. ಸುಮ್ಮ ಬಾಯಿಲೇ ಹೇಳಿದೆ, ನಿನ್ನ ತುಳ್ದ ಬಿಡ್ತೀನಿ ಈಗ. ಅವ್ವೇ, ಹೆಂಗ್ ಓದಿತಾಳೆ ನೋಡ್ರೆ. ಲೇ ಆಸಿ, ಲೇ ಮಲ್ಲಿ, ಇಬ್ರು ಕೂಡಿ ನಿಂತ್ ನೋಡಿ ಮೋಜ್ ಬಿಡಕತ್ತೀರಿ ಅಲ್ಲೇ. ನನಗೆ ಇಬ್ರಿಗೆ ಜಗಳ ಹಚ್ಚಿ ಮೋಜ್ ಬಿಡಕತ್ತೀರಿ ಇಬ್ರು. ಹಲ್ ಕಿಸ್ಕೊತ ನಿಂತಿರಲ್ಲೇ, ಬಿಡಿಸ್ಕೊ ಬರ್ರಲೇ ಅದ್ರಗಿತ್ತಾರ. ಯವ್ವ, ನನ್ನ ಕೈಯ ಹೆಂಗ್ ಓದಿತಾಳೆ ದೇವ್ರೇ. ಲೇ ಸರಿ ಲೇ ಪದ್ದಿ, ನಿನ್ ಎದ್ನ ಅಂದ್ರೆ ನೀವು ಉಳಿಗಾಲಿಲ್ಲ ನಿನಗ. ನನ್ನ ಕೆಡಿವಿ ಹೊಡ್ಯಾಕತ್ತೀಯ ನಿನ್ ಕೈಲೇ ಆಗ್ಲಾರ್ಕ. ಲೇ ಬೋಸಡಿ, ಸರಿ ಲೇ.
ಮತ್ತೆ ಅದು ಹೇಳೋದನ್ನ ಪೂರ ಹೇಳ್ಬೇಕು. ಅದನ್ನ ಬಿಟ್ಟು ಅರ್ಧಂಬರ್ಧ ಹೇಳಿ ಪದ್ ಯಾರ ಮುಂದೆ ಹೇಳ್ತಾಳ ಅಂತಂದು ಅಲ್ಲಿಗೆ ನಿಂದ್ರಿಸಿದಲ್ಲ, ನನಗೆ ಎಷ್ಟು ಕೊರಿಬಾರ್ದು ತಲೆಯಾಗ. ಅದು ಎದ್ರ ಸಂಬಂಧ, ಯಾರ್ದು ಏನು, ಆಕಿ ಮಲ್ಲಿಕಾ ಅಂತ ಹೇಳಿಬಿಟ್ಟಿ ಅಷ್ಟೇ. ಆ ಗೌಡ್ರ ಮನಿದು ಅದು ಮುಂದೆ ಏನಾತಂತ ಹೇಳೇ ಇಲ್ಲ. ನನಗೆ ಇಡೀ ರಾತ್ರಿ ನಿದ್ದೆ ಬರಂಗಿಲ್ಲ. ನನಗ ಯಾಕ ಆಸಿಗೂ ಬರಂಗಿಲ್ಲ, ಮಲಕ್ಕಗೂ ಬರಂಗಿಲ್ಲ. ಈಗ ಹೋಗಿ ಪಾರಕ್ಕಗೂ ಹೇಳ್ತೀನಿ, ಆಕಿಗೂ ಬರಂಗಿಲ್ಲ. ಪೂರ ಹೇಳ್ಬೇಕಾ? ಊಟ ಸದ್ಯಕ್ಕ ಹೋಗಂಗಿಲ್ಲ, ಅಡ್ಗಿನೂ ಮಾಡಕ್ಕಾಗಂಗಿಲ್ಲ. ಇಷ್ಟೆಲ್ಲ ಮಾಡಿ ಪಾಪ ಕಟ್ಕೋತಿಲ್ಲ ನೀನು. ಅರ್ಧಂಬರ್ಧ ಹೇಳಿ ಪಾಪ ಕಟ್ಕೋತಿ, ಅದಕ್ಕೆ ನಿನ್ಗೆ ಹೊಡೆದಿದ್ದು. ನೋಡ್ ನನ್ನ ಕಣ್ಣು ಕಣ್ಣು ನೋಡಿ ಹೆಂಗಾಗೈತಿ. ನೀನ್ ಬಿದ್ದು ಇಲ್ಲೇ ಸಾಯಿ, ನಾ ಹೋಗ್ತೀವಿ.
ಯವ್ವ ನೋಡ ನನ್ನ ನಡ ಹೆಂಗಾತು ಪದ್ದಿ, ಹಡ್ಬಿಟ್ಟಕ್ಕೆ ನನ್ನ ನಡ ನೋಡ ಯವ್ವ, ಹೋಯ್ತೆ ಯವ್ವ ನನ್ನ ನಡ.
ಹೋಲ್ ಬಿಡು ಜಯಕ್ಕ, ಏನ್ ಮಾಡ್ತಿ? ಮತ್ ನೀನು ಹಂಗ ಮಾಡಿದೇವ, ಅರ್ಧಂಬರ್ಧ ಹೇಳುದು ನಿಂದ್ರಿಸೋದು. ನಮಗೂ ಭಾಳ ಸಿಟ್ಟು ಬಂದಿತ್ತು, ನಾನ ಹೊಡಿಬೇಕಂತ ಮಾಡಿದ್ದೆ, ಆಕನ ಎದ್ದು ಹೊಡೆದ್ಲು. ನಮಗೂ ಸಿಟ್ಟು ಬರ್ತಾವ. ಹಂಗ ಅರ್ಧಂಬರ್ಧ ಹೇಳ್ಬಾರ್ದು, ಹೇಳೋದಿದ್ರ ಪೂರ ಹೇಳ್ಬೇಕು. ಎಷ್ಟು ಟೆನ್ಷನ್ ಆಗುತ್ತಂತ ನಿನ್ಗೇನ್ ಗೊತ್ತು? ಈಗರ ಬೊಗಳೆ ಈಗರ ಬೊಗಳು, ಹೆಂಗಾದ್ರೂ ಕಣ್ಣನ ಬ್ಯಾನ್ ಮಾಡ್ಕೊಂಡಿನಿ. ಈಗರ ಬೊಗಳು ಕೇಳರ ಆನಂದ ಪಟ್ಕೊಂಡು ಮನೆಗೆ ಹೊಕ್ಕಿನಿ. ಹೇಳಲೇ ಹೇಳು ಜಯಕ್ಕ, ಹೇಳೇ ಹೋಗ್ಬೇಕು ನೀ. ಇಲ್ಲಿಕ ನಾವು ಬಟ್ಟಿನೇ ಒಗ್ಯಾಕಾಗೋದಿಲ್ಲ. ಹಂಗ ತಗೊಂಡು ಹೋಗ್ಬೇಕಾಗತ್ತೆ. ಮತ್ ನಾವು ಇನ್ನ ಊಟ ಮಾಡಿಲ್ಲ, ಊಟನೂ ಸೇರಂಗಿಲ್ಲ ನಮಗೆ. ನೀ ಪೂರ ಹೇಳೇ ಹೋಗ್ಬೇಕು. ನೀನು ಏನಾರ ಬ್ಯಾನ್ ಆಗ್ಲಿ ಏನಾರ ಆಗ್ಲಿ, ಅದು ಏನು ಗೊತ್ತಿಲ್ಲ ನಮಗೆ. ಹೇಳಿ ಕುಂತು ಪೂರ ಹೇಳಿ ಹೋಗಿ ನೀನು ಏನಾರ ಮಾಡ್ಕೊ ಆಮೇಲೆ.
ಯವ್ವಲೇ, ಏನು ಮನುಷ್ಯದ ದನಗಿನ ಇದ್ರೆ ಎಂತಪ್ರಿ ಬಿದ್ದು ತಲೆ ಬ್ಯಾನಾಗೈತಿ, ನಡ ಬ್ಯಾನಾಗೈತಿ. ಆ ಹಡ್ಬಿಟ್ಟಕ್ಕಿ ಎಂತಪ್ರಿ ನುಗ್ಗಿಸ್ಬಿಟ್ಲು. ನೀವು ಇನ್ನಾದ್ರೂ ಹೇಳ ಹೇಳದ್ ಗಂಟು ಬಿದ್ದಿರಲ್ಲ, ಏನ ಮನುಷ್ಯ ಗಿನ್ಷ್ಯ ಅದಿರ, ಏನ ದನಗಿನ ಅದಿರ ನೀವು? ನಡ್ರಲೆ ಮನೆಗೆ ಹೋಗೋನು, ನನಗೆ ಜಂಡು ಬಾಂಬ್ ಹಚ್ಚ ನಡ್ರಿ, ನನಗೆ ತಡ್ಕೊಳಕ್ ಆಗತ್ತಿಲ್ಲ.
ನೀ ಏನಾರ ತಿಳ್ಕೊ, ದನ ಅಂತಾರ ತಿಳ್ಕೊ, ಮನುಷ್ಯರಂತ ತಿಳ್ಕೊ. ನಮ್ಗೆ ಹೇಳಿದ ಮೇಲೆ ನಿನಗೆ ಜಂಡು ಬಾಂಬ್ ಹಚ್ತೀನಿ ನಾ ಬಂದು, ಅಲ್ಲಿ ತನ ಹಚ್ಚಂಗಿಲ್ಲ. ಹಗರ್ಕ ಕುತ್ಕೋ, ಕುತ್ಕೊಂಡು ಹೇಳು. ನನಗದು ಏನು ಹೇಳಕ್ ಹೋಗ್ಬೇಡ. ಹೌದಿಲ್ಲಲೇ ಮಲ್ಲಿ? ಹೌದವ ಯವ್ವ, ನಮ್ಗೆ ನಿದ್ದೆ ಬರಂಗಿಲ್ಲಲೇ, ಅರ್ಥ ಮಾಡ್ಕೋ, ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೋ. ಗೆಳತಿಯಾಗಿ ಇಷ್ಟ ನೀ ಅರ್ಥ ಮಾಡ್ಕೊಂಡಿದ್ದು. ಯವ್ವ, ನಮ್ಗೆ ಟೆನ್ಷನ್ ಜಾಸ್ತಿ ಆಗ್ತೈತಿ, ಜಲ್ದಿ ಹೇಳು. ಹೇಳಿ ಹಿಂದಾಡ್ ಬೇಕಂದ್ರೆ ನಾ ಗುಳಿಗೆ ತಗೊಂಬಂದು ಕೊಡ್ತೀನಿ ಅಂತ, ಆರಾಮಾಗತ್ತ. ಮೊದ್ಲು ಹೇಳ ಯವ್ವ.